ಓಂ ಶಾಂತಿ. ನಾನು ಆತ್ಮ ಸಾಕ್ಷಾತ್ಕಾರ ಮೂರತ್ ಆತ್ಮ ಆಗಿದ್ದೇನೆ. ನಾ ಆತ್ಮ ನನ್ನ ಮುಖದಿಂದ, ನನ್ನ ಚಲನೆಯಿಂದ ಬಾಬಾರವರನ್ನು ಪ್ರತ್ಯಕ್ಷ ಮಾಡುವಂತಹ ಸಾಕ್ಷಾತ್ಕಾರ ಮೂರತ್ ಆತ್ಮ ಆಗಿದ್ದೇನೆ. ನಾ ಆತ್ಮ ಚುಕ್ಕಿ, ಶುಭ್ರವಾದಂತಹ ಚುಕ್ಕಿ. ಈ ಕಣ್ಣಿನಿಂದ ನೋಡ್ತೇನೆ, ಕಿವಿಯಿಂದ ಕೇಳುತ್ತೇನೆ, ಬಾಯಿಂದ ಮಾತಾಡುತ್ತೇನೆ. ನಾ ಆತ್ಮ ಚುಕ್ಕಿ, ಬಿಳಿ ಶುಭ್ರ ವೈಟ್ ಕಲರ್ ಆತ್ಮ. ನನ್ನ ಪವಿತ್ರತೆ ಪ್ರಕಾಶವನ್ನು ಮೆದುಳಿನ ತುಂಬ ಹರಡ್ತಾ ಇದ್ದೀನಿ. ನನ್ನ ಪವಿತ್ರತೆ ಪ್ರಕಾಶವನ್ನು ನನ್ನ ದೇಹ ತುಂಬ ಹರಡ್ತಾ ಇದ್ದೀನಿ. ನನ್ನ ಪವಿತ್ರತೆ ಪ್ರಕಾಶವನ್ನು ನಾಲ್ಕು ಕಡೆ ಹರಡ್ತಾ ಇದ್ದೀನಿ. ನಾನು ಸಾಕ್ಷಾತ್ಕಾರ ಮೂರತ್ ಆತ್ಮ. ನನ್ನ ಪವಿತ್ರತೆಯ ಕಿರಣಗಳನ್ನ ನಾಲ್ಕು ಕಡೆ ಹರಡಿಸ್ತಾ ಯಾರ್ಯಾರು ಇಡೀ ದಿನ ಇವತ್ತು ಭೇಟಿ ಆಗ್ತಾ ಇದ್ದೀನಿ ಅವರಿಗೆ ನನ್ನ ಪವಿತ್ರತೆಯ ಪ್ರಕಂಪನಗಳನ್ನ ಹರಡಿಸುತ್ತಾ ಹರಡಿಸುತ್ತಾ ಅವರಿಗೆ ಕೊಡ್ತಾ ಇದ್ದೀನಿ. ನಾನು ಪ್ರಕಾಶಮಯ ಆತ್ಮ, ಜ್ಯೋತಿ ಸ್ವರೂಪ ಆತ್ಮ. ನಾನು ಬಾಬಾರವರನ್ನು ಪ್ರತ್ಯಕ್ಷ ಮಾಡುವಂತಹ ಸಾಕ್ಷಾತ್ಕಾರ ಮೂರತಾಗಿದ್ದೇನೆ. ನಾ ಆತ್ಮ ಜ್ಯೋತಿ ಸ್ವರೂಪ ಫರಿಷ್ಠೆ ಡ್ರೆಸ್ದಲ್ಲಿ ನನ್ನ ತಲೆ ಮೇಲೆ ಶಿವ ಬಾಬಾ ಇದ್ದಾರೆ. ಅವರ ಲೈಟ್ ಮೈಟ್ ಕಿರಣಗಳು ನನ್ನ ದೇಹದ ಮೇಲೆ ಬೀಳ್ತಾ ಇದೆ.
ಆ ಲೈಟ್ ಮೈಟ್ ಕಿರಣಗಳನ್ನ ನನ್ನ ದೇಹದೆಲ್ಲ ಕಡೆ ಹರಡಿಸ್ತಾ ಇದ್ದೀನಿ. ಲೈಟ್ ಮೈಟ್ ಕಿರಣಗಳನ್ನ ದೂರದ ದೂರದವರೆಗೂ ಹರಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗ್ತಾ ಇದೆ. ಎಲ್ಲರಿಗೂ ಖುಷಿ ಪಡುತ್ತಿದ್ದಾರೆ. ಎಲ್ಲರೂ ಆನಂದ ಪಡುತ್ತಿದ್ದಾರೆ. ನಾ ಯಾರ್ಯಾರನ್ನು ಭೇಟಿಯಾಗುತ್ತಿದ್ದೇನೆ, ನನ್ನಿಂದ ಲೈಟ್ ಮೈಟ್ ಕಿರಣಗಳು ಹೋಗುತ್ತಿದ್ದಾವೆ. ಅವರು ಆ ಪ್ರಕಾಶ, ಅವರು ವಾಯುಮಂಡಲದಲ್ಲಿ ಬಂದು ಅವರು ಹಗುರ ಶಾಂತ ಆಗ್ತಾ ಇದ್ದಾರೆ. ಅವರು ಎಷ್ಟು ನನ್ನ ಹತ್ತಿರ ಬರುತ್ತಾ ಇದ್ದಾರೆ, ಅವರಿಗೆ ಲೈಟ್ ಮೈಟದ ಪ್ರಕಾಶ ಹೋಗುತ್ತಿದೆ. ಅವರು ಎಷ್ಟು ಸಲ ನನ್ನನ್ನು ಭೇಟಿಯಾಗುತ್ತಿದ್ದಾರೆ, ಅವರಿಗೆ ಸಾಕ್ಷಾತ್ ತಮ್ಮ ಇಷ್ಟ ದೇವಿ ಪ್ರತ್ಯಕ್ಷ ಆಗುತ್ತಿದ್ದಾಳೆ. ನಾನು ಆತ್ಮ, ನನ್ನ ಮುಖದಿಂದ, ನನ್ನ ದೃಷ್ಟಿಯಿಂದ, ನನ್ನ ಮಾತಿನಿಂದ ಬಾಬಾನ ಪ್ರತ್ಯಕ್ಷ ಆಗುತ್ತಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಚಲೋ ಆಗಲಿ, ಎಲ್ಲರೂ ಶಾಂತಿಯಿಂದ ಇರಲಿ, ಎಲ್ಲರೂ ಖುಷಿ ಪಡಲಿ, ಎಲ್ಲರೂ ಆರಾಮ್ ಸುಖದಿಂದ ಇರಲಿ, ಎಲ್ಲರದು ಮನೋಕಾಮನೆಗಳು ಪೂರ್ಣ ಆಗಲಿ. Thank you. Shanti.